Hi friends, welcome to U R kitchen. ಇವತ್ತು ನಾನು ಮೊಳಕೆ ಹುರುಳಿ ಕಾಳಿನ ಸಾಂಬಾರು ಮಾ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ತೊಳೆದಿರೋ ಕಾಳನ್ನು ಒಂದು ಕುಕ್ಕರಿಗೆ ಹಾಕಿ, ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಂತರ ಒಂದು ದೊಡ್ಡ ಆಲೂಗೆಡ್ಡೆಯನ್ನು ತಗೊಂಡು ನಾನು ಸಿಪ್ಪೆಯನ್ನು ತೆಗೆದು ಹೆಚ್ಚು ಹಾಕಿದ್ದೀನಿ. ಹಾಗೆ ಒಂದು ಸ್ಪೂನ್ ಉಪ್ಪನ್ನು ಹಾಕಿ, ಕಾಳನ್ನು ಮುಳುಗೋಷ್ಟು ನೀರನ್ನು ಹಾಕಿ ಎರಡು ವಿಸಲ್ ಆಗೋವರೆಗೂ ಬೇಯಿಸಬೇಕು. ನೋಡಿ, ಇಷ್ಟು ಬೆಂದರೆ ಸಾಕು, ಕಾಳುಗಳು ಚೆನ್ನಾಗಿ ಇರುತ್ತೆ. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಲ್ಲಿ ಕಾಯಿ, ಈರುಳ್ಳಿ, ಹುಳಿ, ಕಾಳುಮೆಣಸು ಒಂದು ಸ್ಪೂನು, ಸ್ವಲ್ಪ ಗಸಗಸೆ, ಎರಡು ಬೆಳ್ಳುಳ್ಳಿ, ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಆದಮೇಲೆ ಒಂದು ಎರಡು ಟೊಮಾಟೋನು ಹಾಕ್ತಾಯಿದ್ದೀನಿ ನಾನು. ಹೆಚ್ಚಿಬಿಟ್ಟು ಕ್ಲೀನಾಗಿ ತೊಳೆದು ಟೊಮಾಟೊ, ಸಾಂಬಾರು ಸೊಪ್ಪು ಅದು ಸಹ ಗ್ರೈಂಡ್ ಮಾಡಿ. ಖಾರ ಎಷ್ಟು ಬೇಕೋ ನಿಮಗೆ ನೋಡ್ಕೊಂಡು ಹಾಕಿ. ನಾನಿಲ್ಲಿ ನಾನ್ ವೆಜ್ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಹಾಕಿ ಗ್ರೈಂಡ್ ಆದಮೇಲೆ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಹಾಗೆ ಬದನೆಕಾಯಿನ ನಾನು ಒಗ್ಗರಣೆಯಲ್ಲಿ ಹೆಚ್ಚು ಹಾಕಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿಯಲ್ಲಿ ನೀವು ಸಹ ಹುರುಳಿ ಸಾಂಬಾರನ್ನು ಮಾಡಿ ನೋಡಿ. ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇಷ್ಟು ಒಗ್ಗರಣೆ ಆದಮೇಲೆ ರುಬ್ಬಿರೋ ಎಲ್ಲ ಮಸಾಲೆಯನ್ನು ಹಾಕಬೇಕು. ಆ ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂ ಫುಲ್ ಎಣ್ಣೆಯಲ್ಲಿ ಈ ರೀತಿ ಬಾಡಿಸ್ಬೇಕು. ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕಾಳಲ್ಲೂ ಉಪ್ಪು ಹಾಕಿದ್ದೆ, ಹಾಗಾಗಿ ಇಲ್ಲಿ ಸ್ವಲ್ಪ ಉಪ್ಪು ಹಾಕಿದೆ. ಈಗ ಎಲ್ಲವನ್ನು ಇಷ್ಟು ಬೆಂದ ಆದಮೇಲೆ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಂತರ ಬೆಂದಿರೋ ಕಾಳನ್ನು ಹಾಕಬೇಕು. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕಿ ತುಂಬಾ ಟೇಸ್ಟಿಕರವಾದ ಸಾಂಬಾರನ್ನು ಮಾಡಿ ನೋಡಿ ನೀವು. ಇಷ್ಟು ಬೆಂದ ಆದಮೇಲೆ ಸಾಂಬಾರು ಸೊಪ್ಪನ್ನು ಹಾಕಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ಸಾಂಬಾರು ಮುದ್ದೆ ಅನ್ನೋ ಜೊತೆ ಒಳ್ಳೆ ಕಾಂಬಿನೇಷನ್ನು, ತುಂಬಾ ಟೇಸ್ಟಿಯಾಗಿರುತ್ತೆ. Thank you for watching.